ಪೂಜೆ ಪ್ರಾರ್ಥನೆ ಮಾಡಿದೆವಲ್ಲ, ದಿನನಿತ್ಯ ಒಂದು ವಚನ ಸಾಹಿತ್ಯವನ್ನು ಸ್ವಲ್ಪ ಸ್ವಲ್ಪ ಓದ್ದೇವಂದ್ರೆ ನಮ್ಮ ಮನಸ್ಸು ಸಮಾಧಾನ ಆಗ್ತದೆ ರೀ. ಇಲ್ಲ ಅಂದ್ರೆ ದುಃಖ ಆಗ್ತದೆ. ಬರೇ ಬರೇ ದುಃಖದಾಗಿದ್ದು ಅದು ಅದು ಒಳ್ಳೇದ ಸತ್ಯದ ಸಂಘ ಮಾಡಲಿಲ್ಲ ಅಂದ್ರೆ, ಅಸತ್ಯ ಸಂಘ ಮಾಡಿದೆವು ಅಂದ್ರೆ ನಮ್ಗೆ ದುಃಖ ಆಗ್ತದೆ. ಆಗ ಆದಷ್ಟು ನಾವು ವಚನಗಳು ಸಾಹಿತ್ಯಗಳನ್ನು ಓದ್ಕೊಂತ ಓದ್ಕೊಂತ ಇದ್ದೇವು ಅಂದ್ರೆ ನಮ್ಗೆ ಯಾವುದೇ ದುಃಖ ಆಗೋದಿಲ್ಲ. ಒಂದು ಒಂದು ವಚನ ಶರಣ ತಾಯಿದ ಒಂದು ಮುಕ್ತಾಯಕ ಅಂತ ಒಂದು ವಚನ ಅದ, ಸಣ್ಣ ಒಂದು ಮೂರು ನುಡಿದ ವಚನ ಅದ. ಆ ವಚನದ ಹೇಳಿ ನಿಮ್ಗೆ ಈ ಒಂದು ಮಾತು ಮುಗಿಸ್ತೇನೆ. ಯಾಕೆ ಈ ವಚನವನ್ನು ಓದಬೇಕು? ವಚನ ಓದಲಿ ನಮ್ಗೆ ಏನದ ಅಂದ್ರೆ, ಆ ವಚನದಾಗ ಎಲ್ಲವನ್ನ ಹೇಗೆ ನಮಗೆ ಪ್ರಸಾದ ನೀವು ಅಡುಗೆ ಮಾಡಿಟ್ರೆ ಈಗ ಪ್ರಸಾದಕ್ಕೆಲ್ಲ ಬಂದು ಆ ಉಣಬಡಿಸ್ಲಿಕ್ಕೆ ಹೇಗೆ ಬರಲ್ಲ, ಹಂಗೆ ಅಮೃತದ ಒಂದು ಪ್ರಸಾದವನ್ನ ಶರಣರು ನಮಗೆ ಕೊಟ್ಟು ಹೋಗಿದ್ದಾರೆ. ಒಂದೊಂದು ಮಾತಿನಲ್ಲಿ ಇಷ್ಟು ಆ ಮಹತ್ವಪೂರ್ಣ ಮಾತುಗಳನ್ನ ನಮ್ಮ ಜೀವನಕ್ಕೆ ಬೇಕಾದ ಒಂದು ವಿಷಯಗಳನ್ನ ಹೇಳಿ ಹೋಗಿದ್ದಾರೆ. ಆ ತಾಯಿಯವನ್ನ ಅವ್ರು ಹೇಳ್ತಾರೆ, ಈ ಜೀವನವನ್ನ ಸಂಪತ್ತಿನಿಂದ ನಮಗೆ ಸುಖ ಸಿಗಲ್ಲಪ್ಪ, ಸುಖ ಸಿಗಬೇಕಾದ್ರೆ ಸಂತೋಷ ಇರಬೇಕು. ಸಂತೋಷದಿಂದ ಅಂದ್ರೆ ಸಂಪತ್ತಿಗಿಂತ ಸಂತೋಷ ಮುಖ್ಯ ಅಂತ ಆ ತಾಯಿಯವರು ಹೇಳ್ತಾರೆ. ಸಂತೋಷ ಸಿಗಬೇಕಾದ್ರೆ ನಾವು ಹೇಗ್ರಿ ಮತ್ತೆ ಎಲ್ಲಿ ಸಿಗಬೇಕು ಹೆಂಗ ಅಂತಂದ್ರೆ ಅವ್ರು ಮೂರು ಮಾತುಗಳು ಹೇಳ್ತಾರೆ. ಒಂದನೇದು ಆನಂದವಾಗಿರ್ಬೇಕು ಅಂತ ಹೇಳ್ತಾರೆ. ಒಂದು ಮಾತು ಹೇಳ್ತಾರೆ, ಆನಂದವಾಗಿರ್ಬೇಕು ಅಂತ. ಎರಡನೇದು ಐಶ್ವರ್ಯ ಇರಬೇಕು ಅಂತ. ಮೂರನೇದು ಅರಿವು ಇರಬೇಕು ಅಂತ. ಅರಿವಿನಿಂದ ನಮ್ಮ ಜೀವನವನ್ನ ಸಾಗಿಸಬೇಕು ಅಂತ ಆ ತಾಯಿ ಮೂರು ಮಾತಿನಿಂದ ಹೇಳ್ತಾರೆ. ಅವ್ರ ವಚನ ನೋಡೋಣ ಸ್ವಲ್ಪ. ಆ ವಚನದಾಗ ಮೊದಲನೇ ಮಾತು ಏನು ಹೇಳ್ತಾರೆ ಅಂದ್ರೆ, ಜ್ಞಾನ ಮೂಲ ಗುರು ಸೇವೆ ಎಂದೆನು. ಒಂದು ಮಾತು ನೋಡ್ರಿ, ಜ್ಞಾನ ಮೂಲ ಗುರು ಸೇವೆ ಎಂದೆನು. ಎರಡನೇ ಮಾತು ಏನು ಹೇಳ್ತಾರೆ, ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂದೆನು. ಮೋಕ್ಷ ಮೂಲ ಘಟಸಂತೃಪ್ತಿ ಎಂದೆನು ಆ ಜಗಣ್ಣ ಲಿಂಗವೇ ಅಂತ. ಈ ಮೂರು ಮಾತುಗಳು ಬಹಳ ಸುಂದರವಾದ ಮಾತುಗಳನ್ನ ಹೇಳಿದಾರ. ಮೊದಲನೇ ಮಾತು ಏನು ಹೇಳ್ತಾರೆ ಅಂದ್ರೆ, ಜ್ಞಾನ ಮೂಲ ಗುರು ಸೇವೆ ಎಂದೆನು. ಗುರು ಗುರುವಿನಿಂದ ನಾವು ಜ್ಞಾನ ಪಡ್ಕೋಬೇಕಾಗ್ತದೆ. ಗುರುವಿನಿಂದ ಜ್ಞಾನ ಪಡ್ಕೋಬೇಕಾದ್ರೆ ಗುರುವಿನ ಸೇವೆ ಮೂಲ ಅಂತ. ಗುರುವಿನ ಸೇವೆ ಮಾಡಿದಾಗ ಆ ಗುರುವಿನ ಕರುಣೆ ನಮ್ಮ ಮೇಲೆ ಆಗ್ತದ. ಗುರುವಿನಿಂದ ಕರುಣೆ ಅಂದ್ರೆ ಅವ್ರಲಿಂದ ದೀಕ್ಷೆ ತಕೊಂಡು ಒಳ್ಳೆಯ ಮಾತುಗಳನ್ನ ಅವರು ವಚನಗಳ ಮುಖಾಂತರ, ಮಂತ್ರದ ಮುಖಾಂತರ ಅವರೆಲ್ಲ ನಮಗೆ ಹೇಳ್ತಾರಲ್ಲ, ಅದು ಏನದ, ನಮಗೆ ಜ್ಞಾನ ಸಿಗಬೇಕು ಅಂದ್ರೆ ನಮ್ಮ ಬದುಕನ್ನ ಆನಂದವಾಗಿರ್ಬೇಕು ಅಂತಂದ್ರೆ ಮೊದಲನೇದು ಜ್ಞಾನ ಬೇಕು ಅಂತ ಹೇಳ್ತಾರ. ಜ್ಞಾನ ಅಂತಂದ್ರೆ ಎಲ್ಲರಿಗೂ ಗೊತ್ತಿದ್ದ ಹಾಗೆ ಜ್ಞಾನ ಅಂದ್ರೆ ಬೆಳಕು, ಜ್ಞಾನ ಅಂದ್ರೆ ಅರಿವು, ಜ್ಞಾನ ಅಂದ್ರೆ ಭಗವಂತನಂಗ. ಅಂತ ಒಂದು ಜ್ಞಾನವನ್ನ ನಾವು ಪಡ್ಕೊಳ್ಬೇಕು ಅಂತಂದ್ರೆ ಗುರು ಸೇವೆ ಮಾಡಬೇಕು. ಅಂದ್ರೆ ಗುರು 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 ಅಂತ ಬಗ್ಗೆ ಎಲ್ಲರೂ ಹೇಳ್ತಾರೆ. ಇವತ್ತು ನಮಗ ಅಷ್ಟಾವರಣದಲ್ಲಿ ಸಹಿತ ಗುರು ಲಿಂಗ ಜಂಗಮ ಅಂತಂದ್ರೆ ಮೊದಲನೇದು ಗುರುವಿನ ಸ್ಥಾನ ಇದೆ. ಆ ಗುರುವಿನ ಜ್ಞಾನವನ್ನು ನಾವು ಪಡ್ಕೋಬೇಕು, ಗುರುವಿನ ಕರುಣೆಯನ್ನು ನಾವು ಪಡ್ಕೋಬೇಕು ಅಂದ್ರೆ ನಾವು ಜ್ಞಾನಿಗಳಾಗಿ ಬದುಕಬೇಕು. ಅವಾಗ ನಮಗಿದು ದುಃಖ ಆಗೋದಿಲ್ಲ ಅಂತ ಹೇಳ್ತಾರೆ. ನಮ್ಗೆ ಆನಂದವಾಗಿರ್ಬೇಕು ಅಂದ್ರೆ ನಮಗೆ ಜ್ಞಾನ ಬೇಕು ಅಂತ. ಜ್ಞಾನ ಇತ್ತಂದ್ರೆ ನಮಗೆ ದುಃಖ ಬರೋದಿಲ್ಲ ಅಂತ ಆ ತಾಯಿಯವರು ಹೇಳ್ತಾರೆ.
ಅದಕ್ಕೆ ನಾವು ಏನಾಗ್ತಿದ್ವಿ, ಏ ಗುರು ಅಂದ್ರೆ ಯಾರ ಗುರು ಅನ್ಬೇಕ್ರಿ, ಯಾರಿಗೆ ಗುರು ಅನ್ಬೇಕ್ರಿ, ಎಂಥ ಗುರುಗಳು ಬೇಕ್ರಿ, ಹಿಂಗೆಲ್ಲ ಬಹಳ ದುಗುಡ ನಮ್ಗೆ ಹೆಂಗಾಗ್ತಂದ್ರೆ, ಮತ್ತೆ ನಮ್ಮ ಗುರುಗಳು ಹೆಂಗಾಗಿದೆ, ಮನೆ ಗುರುಗಳು ಬ್ಯಾರೇನೆ, ದೀಕ್ಷಾ ಗುರುಗಳು ಬ್ಯಾರೇನೆ, ಮೋಕ್ಷ ಗುರುಗಳು ಬ್ಯಾರೇನೆ, ಜಗದ್ ಗುರುಗಳು ಬ್ಯಾರೇನೆ, ಗುರು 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 ಅನ್ಕೋತ ನಾವು ಬಹಳ ಏನ ಅದ್ರಾಗೆ ಒದ್ದಾಡ್ತಾ ಇದ್ದೀವಿ. ಶರಣರು ಏನ್ ಹೇಳ್ತಾರೆ, ತಾಯಿ ಏನ್ ಹೇಳ್ತಾರೆ, ಗುರು ಯಾರಿಗೆ ಅನ್ಬೇಕಂದ್ರ ಯಾರ ಮೈ, ಯಾರ ಮಾತು, ಯಾರ ಮನಸ್ಸು ಹೊಲಸಾಗಿಲ್ಲಲ್ಲ ಅವರು ಗುರು ಅಂತ. ಯಾರ ಮೈ, ಯಾರ ಮಾತು, ಯಾರ ಮನಸ್ಸು ಹೊಲಸಾಗಿಲ್ಲ ಅವರು ಗುರು ಅನ್ಬೇಕು ಅವರಿಗೆ ಅಂತ. ಇದು ನೀವು ನಾವು ತಿಳ್ಕೋಬೇಕು. ಈ ನಾವು ಗುರು ಎಂತ ಗುರು ನಾವು ಸ್ವೀಕಾರ ಮಾಡಬೇಕು, ಯಾವ ಗುರುವಿನಿಂದ ನಾವು ತಿಳುವಳಿಕೆ ಪಡ್ಕೋಬೇಕು ಅಂತ. ಅಂತ ಗುರುವಿನ ಒಂದು ಕರುಣೆ ನಮ್ಗೆ ಆಗ್ಬೇಕು ಅಂತಂದ್ರೆ ನಾವು ಜ್ಞಾನ ಬೇಕು. ಅದಕ್ಕೆ ಅಂತ ಒಂದು ಆನಂದವಾದ ಜೀವನವನ್ನು ಪಡ್ಕೋಬೇಕಾದ್ರೆ ಇದಕ್ಕೆ ಹೇಳ್ತಾರೆ ತಾಯಿಯವರು, ಜ್ಞಾನದ ಜ್ಞಾನ ಮೂಲ ಗುರು ಸೇವೆ ಎಂಬೇನಂದ್ರೆ ಆ ಗುರುವಿನ ಒಂದು ಸೇವೆಯನ್ನು ನಾವು ಪಡ್ಕೊಂಡೇವು ಅಂದ್ರೆ ಅದು ಕರುಣೆ ಆಗ್ತದ ಅಂತ. ಗುರು ಅಂದ್ರೆ ನಮಗೆಲ್ಲನೇ ಗುರು, ತಾಯಿ ತಂದೆ ಗುರು ಆಗ್ತಾರೆ, ಜನ್ಮ ಕೊಟ್ಟ ತಾಯಿ ತಂದೆ ಗುರು ಅಂತಿಲ್ಲ, ಅದನ್ನು ಸೇವೆನೆ ಮಾಡ್ಬೇಕು ಅವ್ರದ್ದು. ಸಮಾಜದಲ್ಲಿ ನಮ್ಮ ಶಾಲೆ ಕಲ್ಸೋರು ಗುರುಗಳ ಶಿಕ್ಷಣ ಅವರು ಗುರುಗಳೇ, ದೀಕ್ಷಾ ಗುರುಗಳು. ಈಗ ಪಡೆದವ್ರು ಬಂದು ದೀಕ್ಷಾ ತಗೋತೀವಿ ಅಂದ್ರೆ ಅವರು ನಮಗೆ ಅಂದ್ರೆ ಇವರೆಲ್ಲ ಗುರುವಿನ ಸ್ಥಾನದವರಲ್ಲ. ಅಂತ ಒಂದು ಗುರುವಿನ ಒಂದು ಕರುಣೆ ನಮ್ಗೆ ಆಗ್ಬೇಕು ಅಂದ್ರೆ ನಮ್ಮಲ್ಲಿ ಜ್ಞಾನವನ್ನ ಪಡ್ಕೊಂಡು ಹೋದ್ಮೇಲೆ ನಮ್ಮ ಗುರು ಸೇವೆ ಆಗ್ತದ ಅಂತ ಹೇಳ್ತಾರೆ. ಎರಡನೇ ಮಾತೇನ್ ಹೇಳ್ತಾರೆ ಅಂದ್ರೆ ಐಶ್ವರ್ಯ ಮೂಲ ಲಿಂಗಾರ್ಚನೆ ಎಂಬೆನು. ನಮ್ಗೆ ಎರಡನೇದು ಏನ್ ಬೇಕು ಅಂದ್ರೆ ಐಶ್ವರ್ಯ ಬೇಕು, ಸಂಪತ್ತು ಬೇಕು ಅಂತ ಅಂತೇವೆ ನಾವು. ನಮ್ಮ ಬದುಕಿಗೆ ಏನ್ ಬೇಕು? ಐಶ್ವರ್ಯ. ಐಶ್ವರ್ಯ ಮೂಲ, ಆ ಸಂಪತ್ತನ್ನು ನೀವು ಗಳಿಸಬೇಕು ಅಂತಂದ್ರೆ ಮುಂದೆ ಏನ್ ಹೇಳ್ತಾರೆ, ಲಿಂಗಾರ್ಚನೆ ಎಂದೇನು. ಲಿಂಗಾರ್ಚನೆ ಎಂಬೇನಂದ್ರೆ ದೇವನ ಪೂಜೆ ಮಾಡ್ತೀವಲ್ರಿ. ಇವತ್ತು ಸೃಷ್ಟಿಕರ್ತ ಪರಮಾತ್ಮ ಲಿಂಗದೇವನ ನಮಗೇನು ಇಷ್ಟಲಿಂಗವನ್ನು ಕರುಣಿಸಿರಲ್ಲ, ಈ ಲಿಂಗದೇವನ ಏನು ಪೂಜೆ ಮಾಡ್ತೀವಲ್ಲ, ಇದು ಲಿಂಗಾರ್ಚನೆ ಅಂತಂದ್ರೆ ಬರೀ ಈ ಲಿಂಗ ಅಷ್ಟೇ ಅಲ್ಲ, ಈ ಸೃಷ್ಟಿಯಲ್ಲಿರುವ ಎಲ್ಲ ಸಕಲ ಜೀವರಾಶಿಗಳಿಗೆ ಪೂಜೆ ಮಾಡೋದು. ಇದು ಎಲ್ಲಿ ಬರ್ತದೆ ಅಂದ್ರೆ ಲಿಂಗದ ಮುಖಾಂತರ. ನಾವೇನು ಲಿಂಗಾರ್ಚನೆ ಮಾಡ್ತೇವಲ್ಲ, ನಮ್ಮಂಗ ಈ ಜೀವರಾಶಿಗಳು ಈ ಸೃಷ್ಟಿಯಲ್ಲಿ ಇದಾವ, ಇವೆಲ್ಲ ದೇವರ ಸ್ವರೂಪ ಅದಾವ. ಇವ್ ಯಾರಿಗೂ ನಾವು ತ್ರಾಸ ಕೊಡ್ಲಾರ್ದಂಗ, ನೋವು ಕೊಡ್ಲಾರ್ದಂಗ ಯಾರು ಬದುಕಿ ಅದು ಏನ ಪೂಜ್ಯ ಭಾವನೆಯಿಂದ ಬದುಕ್ತಾರಲ್ಲ, ಅದು ಲಿಂಗಾರ್ಚನೆ. ಲಿಂಗಾರ್ಚನೆ ಅಂತಂದ್ರೆ ಈ ಲಿಂಗಕ್ಕೆ ನಾವು ಪೂಜೆ ಮಾಡ್ತೀವಲ್ಲ, ಇಷ್ಟೇ ಪೂಜೆ ಮಾಡಿದ್ರೆ ಸಾಲಲ್ದು. ಇದರ ಮುಖಾಂತರ ಈಗ ನಾವು ಲಿಂಗದ ಮುಖಾಂತರ ಏನಂತಾರೆ, ಜಂಗಮ. ಲಿಂಗದ ಮುಖಾಂತರ ಜಂಗಮ ಅಂತೀವಿ. ಹಾಗೆ ಲಿಂಗದ ಮುಖಾಂತರ ಈ ಸೃಷ್ಟಿನೇ, ಲಿಂಗ ಅಂದ್ರೆ ನಮ್ಗೆ ಹೆಂಗ್ ದೇವರು ಕೊಟ್ಟನಂದ್ರೆ, ಬಸವಣ್ಣನವ್ರು ಹೆಂಗ್ ಕೊಟ್ಟರು ನಮ್ಗೆ, ಅಂದ್ರೆ ಸೃಷ್ಟಿನೇ ನಮಗೆ ಗೋಲಾಕಾರವಾಗಿದಲ್ಲ, ಸೃಷ್ಟಿನೇ ನಮ್ ಕೈಯಲ್ಲಿ ಕೊಟ್ಟಿದ್ದಾರೆ. ಅಂತ ಒಂದು ಲಿಂಗಾರ್ಚನೆ, ಈ ಸೃಷ್ಟಿಗೆ ನಾವು ಪೂಜೆ ಮಾಡ್ಬೇಕು ಅಂತ ಪೂಜೆ ಭಾವನೆ ನಮ್ಮಲ್ಲಿ ಬೆಳೆಸ್ಕೋಬೇಕು. ಅವಾಗ ನಮಗೆ ಏನಾಗ್ತದ ಅಂದ್ರೆ ಆ ಐಶ್ವರ್ಯ ಅಂದ್ರೆ ಸಂಪತ್ತು. ಆದ್ರೆ ನಮ್ ಸಂಪತ್ತು ಅಂದ್ರೆ ಏನಂತೀವ್ರಿ? ಸಂಪತ್ತು ಅಂದ್ರೆ ಬರೇ ದುಡ್ಡೇ ನಮ್ ಸಂಪತ್ತು ಅಂತ ನಾವ್ ಅಂತೀವಿ, ಬರೇ ರೊಕ್ಕ ಗಳಿಸೋದೇ ನಮ್ ಸಂಪತ್ತು ಅಂತೀವಿ ನಾವು. ಆದ್ರೆ ರೊಕ್ಕಲಿಂದ ಸಂಪತ್ತು ಎಲ್ಲಿ ಸಿಗಲ್ಲ, ರೊಕ್ಕಲಿಂದ ಶಾಂತಿ ಎಲ್ಲಿ ಸಿಗಲ್ಲ ಅಂತಾರೆ. ನಮಗೆ ಶಾಂತಿ ಸಿಗಬೇಕಾದ್ರೆ ಇಂಥ ಒಳ್ಳೆ ಮಾತುಗಳು, ಒಳ್ಳೆ ವಿಚಾರಗಳು ಸಿಗ್ತಾವ ಅಂತ ಹೇಳ್ತಾರೆ. ಇವತ್ತು ನಾವು ಮಕ್ಕಳಿಗೆಲ್ಲ ಇಂಜಿನಿಯರ್, ಡಾಕ್ಟರ್ ಎಲ್ಲ ಮಾಡ್ತೀವಿ ಮಾಡ್ತೇವಲ್ರಿ, ಡಾಕ್ಟರ್ ಇಂಜಿನಿಯರ್ ಮಾಡಿ ರೊಕ್ಕ ಗಳಿಸ್ಲಿ ಅಂತ ಮಾಡ್ತಾ ಇದೀವಿ. પણ ಆ ಡಾಕ್ಟರ್ ಇಂಜಿನಿಯರ್ ಮಾಡೋ ಮಕ್ಕಳು ಏನ್ ಮಾಡ್ಬೇಕು, ತಾಯಿ ಬೇಮಾರ ಬಿದ್ದಾಗ, ತಂದೆ ಬೇಮಾರ ಬಿದ್ದಾಗ ಬಂದು ದವಾಖಾನಿಗೆ ನಡ್ರಿ ಅಂತ ಅನ್ಬೇಕು, ಡಾಕ್ಟರ್ ಕರ್ಕೊಂಡ್ ಬರ್ಬೇಕು. ಅದು ಬಿಟ್ಕೊಟ್ಟು ವಕೀಲ ಕರ್ಕೊಂಡ್ ಬಂದ್ರೆ ಅದು ಬಿಟ್ಟು ವಕೀಲಿ ಕರ್ಕೊಂಬಾಗ ಮಕ್ಕಳಿದ್ದು ಅಂದ್ರೆ ಹೇಗೆ ಮಾಡ್ಬೇಕು? ಹಾಗಲ್ಲ ಅಂತ ಡಾಕ್ಟರ್ ಕರ್ಕೊಂಡ್ಬಂದು ಸೇವೆ ಮಾಡೋ ಮಕ್ಕಳಿರ್ಬೇಕು ಅಂತ. ಹಾಗಾಗಿ ಇಂಥ ಒಂದು ಸಂಪತ್ತನ್ನು ನಾವು ಯಾವ್ದಕ್ಕೆ ಸಂಪತ್ತು ಅಂದೀವಿ ಅಂದ್ರೆ, ಆ ಬಾಹ್ಯ ಸಂಪತ್ತು ಎಷ್ಟೇ ಇರಲಿ ಅಂತರಂಗ ಶ್ರೀಮಂತಿಕೆ ಆಗ್ಬೇಕು, ಆ ಅಂತರಂಗದ ಸಂಪತ್ತನ್ನು ನಾವು ಗಳಿಸ್ಬೇಕು ಅಂತ ಹೇಳಿ ಆ ತಾಯಿ ಏನ್ ಹೇಳ್ತಾರೆ ಅಂದ್ರೆ, ಐಶ್ವರ್ಯ ಮೂಲ ಲಿಂಗಾರ್ಚನೆ ಅಂತಂದ್ರೆ ಈ ಲಿಂಗದ ಮುಖ ಜಂಗಮನಂಗ ಎಲ್ಲರದು ಸೇವೆ ಮಾಡಿದೆವು ಅಂದ್ರೆ ಅದು ಒಂದು ಆನಂದ ಹೆಂಗ್ ಸಿಗ್ತದೆ ಅಂದ್ರೆ ಸಂತೃಪ್ತಿ ಸಿಗ್ತದೆ. ಅಂತ ಒಂದು ಬದುಕು ನಮ್ದು ಆಗ್ಬೇಕು ಅಂತ.